Hi friends, welcome to Vilasini Hobbies channel. ನೀವು ಶಿರಸಿ ಜಾತ್ರೆ ನೋಡಿದ್ರಿ ಅಲ್ವಾ? ತುಂಬ ಜನ ಇದ್ದದ್ದು ಕೂಡ ನಾನು ತೋರಿಸಿದ್ದೇನಲ್ವಾ? ಎಷ್ಟು ಜನ ಇದ್ದಾರೆ ನಿಮಗೂ ಕೂಡ ಆಶ್ಚರ್ಯ ಆಗಿರ್ಬಹುದು. ಆದರೆ ಜಾತ್ರೆ ಮುಗಿದು 15 ದಿನ ಆದರೂ ಕೂಡ ಇದೇ ರೀತಿ ಜನ ಇದ್ದಾರೆ. ನಾನಿವತ್ತು ಅದನ್ನು ತೋರಿಸ್ತೇನೆ. ಓಕೆ, ನಾ ಯಾವ ರೀತಿ ಜನ ಇದ್ದಾರೆ, ಹೇಗೆಲ್ಲ ಮಾರ್ಕೆಟ್ ಇದೆ ಅನ್ನೋದನ್ನ ನೋಡ್ಕೊ ಬರೋಣ. ಅದೇ ನಮ್ಮ ಜಾತ್ರೆ ಮುಗೀತಲ್ವಾ, ಈಗ ಸಿರ್ಸಿ ಮಾರಿಕಾಂಬೆ ಜಾತ್ರೆ ಮುಗಿದು 15 ದಿನ ಆಗಿದೆ. ನಾನು ಕೂಡ ಮಾರ್ಕೆಟ್ ಕಡೆ ಹೋಗಿದ್ನಲ್ವಾ. ಇದು ನೋಡಿ, ಇದು ಜಾತ್ರೆ ನಡೆಯುವಾಗ ಇರೋ ಜನ, ಇದೇ ರೀತಿ ಜನ ಜಾತ್ರೆ ಮುಗಿದು ಕೂಡ್ಲೇನು ಇರ್ತಾರೆ. ಇಲ್ಲಿ ಮಾರ್ಕೆಟ್ ಇರತ್ತಲ್ವಾ, ತುಂಬಾ ಅಂಗಡಿ ಬಂದಿರತ್ತೆ, ತುಂಬಾ ವ್ಯಾಪಾರನೂ ಆಗತ್ತೆ. ಆ ಟೈಮಲ್ಲಿ ತುಂಬಾ ಜನ ನೋಡ್ಬೋದು ನಾವು. ಯಾಕಂದ್ರೆ ವಸ್ತು ಎಲ್ಲ ಸ್ವಲ್ಪ ಕಡಿಮೆ ರೇಟಲ್ಲೂ ಸಿಗತ್ತೆ. ಹಾಗಾಗಿ ಮತ್ತೆ ಜಾತ್ರೆ ನಡೆಯುವಾಗ ಏನು ಗೊತ್ತಾ, ಹೊರಗಡೆ ಜನ ಎಲ್ಲ ಬಂದಿರ್ತಾರಲ್ವಾ, ನಮ್ದು ಸುತ್ತಮುತ್ತಲಿನ ಜನ ಏನು ಖರೀದಿ ಮಾಡಲ್ಲ ಆ ಟೈಮಲ್ಲಿ, ತುಂಬಾ ರಶ್ ಇರತ್ತಲ್ವಾ, ಹೀಗೆ ಹೋಗಿ ಬರೋದು ಅಷ್ಟೇ ಮಾಡ್ತಾರೆ. ನಂತರ ದೇವ್ರದ್ದು ಜಾತ್ರೆ ಉತ್ಸವ ಮುಗಿದು ಅಂದ್ರೆ ಒಂದು ವಾರ ಮುಗ್ದಿರತ್ತೆ, ಅದ್ರ ನಂತರ ಖರೀದಿ ಮಾಡೋದು ಜಾಸ್ತಿ. ಹಾಗಾಗಿ ಇವತ್ತು ನಾನು ಕೂಡ ಹೋಗಿದ್ದೆ, ಸ್ವಲ್ಪ ಸಾಮಾನು ತರೋಣ ಅನ್ಕೊಂಡು ಒಂದ್ 2-3 ದಿನ ಹೋಗಿದ್ದೆ ನಾನು. ಒಂದೆರಡು ದಿನದ ವಿಡಿಯೋ ಇದೆ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊ ಬಂದಿದ್ದೆ ನೋಡಿ. ಇಲ್ಲಿ ತೋರಿಸ್ತಾ ಹೋಗ್ತೇನೆ. ಜಾತ್ರೆ ಮುಗಿದು ಅಂದ್ರೆ ದೇವರು ಹೋಗಿ 8 ದಿನದ ನಂತರ ನಾನು ಹೋಗಿರೋದು, ಅಂದ್ರೆ ಜಾತ್ರೆ ಸ್ಟಾರ್ಟ್ ಆಗಿ ಅಂದ್ರೆ 15 ದಿನದ ನಂತರ. ನೋಡಿ ಎಷ್ಟೆಲ್ಲ ಜನ ಇದ್ದಾರೆ ಒಂದ್ ಕಡೆ, ಎಲ್ಲಾ ಕಡೆ. ಜಾತ್ರೆ ಮುಗ್ದು 15 ದಿನದ ನಂತರ ಅಂಗಡಿ ಎಲ್ಲ ಕೆಲವೊಂದು ಕಡೆ ಅಂಗಡಿ ಎಲ್ಲ ತೆಗ್ದಿದ್ದಾರೆ. ಅಂದ್ರೆ ಯುಗಾದಿ ಟೈಮಲ್ಲಿ ಎಲ್ಲ ಅಂಗಡಿ ಅಂದ್ರೆ ರೋಡ್ ಸೈಡ್ ಎಲ್ಲ ಇರತ್ತೆ ನೋಡಿ, ಅಲ್ಲಿ ಜಾತ್ರೆ ಮುಗಿದ ನಂತರ ತೆಗಿತಾರೆ ಕೆಲವೊಂದು ಸಣ್ಣ ಪುಟ್ಟ ಅಂಗಡಿ. ಇನ್ನು ಒಂದು ವಾರನೂ ಟೈಮ್ ಕೊಡ್ತಾರೆ ಅಂಗಡಿ ಇಡ್ಲಿಕ್ಕೆ. ಕೆಲವೊಂದು ಅಂಗಡಿ ರೋಡ್ ಸೈಡ್ ಇರೋದನ್ನ ಹೇಳಿಸ್ತಾರೆ ಅವರಿಗೆ. ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಆ ಕಡೆ ಈ ಕಡೆ ಎಲ್ಲ ಹೋಗಿ ವ್ಯಾಪಾರ ಮಾಡ್ತಾರೆ. ನೋಡಿ, ನೋಡ್ಕೊ ಬರೋಣ, ಜನ ನೋಡಿ ಹೇಗ್ ತಿರ್ಗಾಡ್ತಾ ಇದ್ದಾರೆ ಅಂತ. ಇದು ರಾತ್ರಿ 9 ಗಂಟೆ ಸುಮಾರು. ನೋಡಿ ಎಲ್ಲಾ ಕಡೆಗೂ ಜನ ಜನ ಜನ, ಖರೀದಿ ಅಂತೂ ಜೋರ್ ಮಾಡ್ತಾ ಇರ್ತಾರೆ. ಆ ಕಡೆ ಅಂಗಡಿ ಇಟ್ಟವರು ಈ ಕಡೆ ಬಂದು ಇಟ್ಕೊಳ್ಳೋದು, ಈ ಕಡೆಯವರು ಆ ಕಡೆ ಹೋಗಿ ಇಟ್ಕೊಳ್ಳೋದು, ಈ ರೀತಿ ಮಾಡ್ತಾರಲ್ವಾ. ಜನರು ಎಲ್ಲ ತಗೊಳ್ತಾ ಇದ್ದಾರೆ. ಹಾಗೆ ಇದು ನಮ್ದು ದೇವರು ಬಂದ ಪಕ್ಕದಲ್ಲಿ ಇದೆಯಲ್ವಾ ಮಾರ್ಕೆಟ್, ಬಳೆ ಅಂಗಡಿ ಎಲ್ಲ ಇದೆ, ಅಲ್ಲೂ ಕೂಡ ತುಂಬಾನೇ ಜನ ಇದ್ದಾರೆ. ನೋಡ್ಕೊ ಬರೋಣ ಆ ಕಡೆಗೂ ಕೂಡ ಎಷ್ಟು ಜನ ಇದ್ದಾರೆ ಗೊತ್ತಾ. ನೋಡಿ, ನೀವೇ ನೋಡಿ, ಎಲ್ರೂ ಖರೀದಿ ಮೇಲೆ ಇದ್ದಾರೆ.
ಅಷ್ಟು ಜನ. ಜಾತ್ರೆ ಮುಗಿದು 15 ದಿನ ಆದ್ರೂ ಕೂಡ ಜನ ಮಾತ್ರ ತುಂಬಾ ಇರ್ತಾರೆ. ಇದು ದೇವರು ಕೂತಿರೋ ಸ್ಥಳ. ಇಲ್ಲೆಲ್ಲ ಏನ್ ಮಾಡಿದ್ದಾರೆ ಗೊತ್ತಾ, ಈ ಅಂಗಡಿ ರೋಡ್ ಸೈಡ್ ಎಲ್ಲ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ರಲ್ವಾ, ಅವರೆಲ್ಲ ಬಂದು ಇಲ್ಲಿ ಕೂತ್ಕೊಬಿಟ್ಟಿದ್ದಾರೆ, ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಅಂದ್ರೆ ಪಾತ್ರೆ ಅಂಗಡಿ ಇರ್ಬೋದು, ಸಣ್ಣ ಪುಟ್ಟ ಅಂಗಡಿ ಇರ್ಬೋದು, ಎಲ್ಲರೂ ಇಲ್ಲಿ ಒಳಗಡೆ ಎಲ್ಲ ಸೇರ್ಕೊಂಡು ಇಟ್ಕೊಂಡಿದ್ದಾರೆ. ಇಲ್ಲೂ ಕೂಡ ಜನರು ತುಂಬಾನೇ ಇದ್ದಾರೆ. ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯುತ್ತೆ ಜಾತ್ರೆ ನಂತರನೂ ಕೂಡ. ನೋಡಿ, ನಾನು ಇದ್ದೇನೆ ಇಲ್ಲಿ, ಒಂದೆರಡು ವಸ್ತು ತಕೊಳ್ತಾ ಇದ್ದೇನೆ ನೋಡೋಣ ಅಂತ. ನಾನೊಂದು ಇಷ್ಟು ವಸ್ತು ತಗೊಬಂದೆ. 2-3 ಸಲ ಹೋಗಿದ್ದೆ ಹೀಗೆ ಸಂಜೆ 7 ಗಂಟೆ ಸುಮಾರಿಗೆ ಹೋಗಿ ಒಂದಿಷ್ಟು ಸ್ವಲ್ಪ, ಅಂದ್ರೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಲ್ವಾ, 1 ಅವರಲ್ಲಿ ಒಂದು ಆದಷ್ಟು ತಗೊ ಬಂದಿದ್ದೆ ನೋಡ್ಕೊಂಡು. ಇದೆಲ್ಲ ಎದುರುಗಡೆ ದೇವ್ರು ಕೂತ್ಕೊಂಡಿರೋ ಎದುರುಗಡೆ ಎಲ್ಲ ಪಾತ್ರೆ ಎಲ್ಲ ಇದೆ. ಇಲ್ಲಿ ಕೆಲವೊಂದು ವಸ್ತು ಮನೆಗೆ ಅಗತ್ಯ ಇರತ್ತಲ್ವಾ, ಅದೆಲ್ಲ ತಗೋಬಹುದು. ಸ್ವಲ್ಪ ರೇಟ್ ಕಡಿಮೆ ಇರತ್ತೆ. ನಾವು ಮಾರ್ಕೆಟಲ್ಲಿ ತರ್ಲಿಕ್ಕೆ ಹೋದ್ರೆ 2 ಪಟ್ಟು ರೇಟ್ ಇರತ್ತೆ. ಹಾಗಾಗಿ ಇಲ್ಲಿ ಎಷ್ಟು ಬೇಕೋ ಅಷ್ಟು ಖರೀದಿ ಮಾಡ್ಕೊಬಿಡ್ತಾರೆ ಹೆಣ್ಮಕ್ಳು, ಮನೆಗೆ ಏನ್ ಬೇಕು ನೋಡಿ ಎಲ್ಲವೂ. ನಾನು ಕೂಡ ಒಂದೆರಡು ಪಾತ್ರೆ ಬೇಕಿತ್ತು, 100 ರೂಪಾಯಿಗೆ 3 ಅಂತ ಇದ್ರು ಕೆಲವೊಂದು ಪಾತ್ರೆ, ಅದನ್ನು ನಾವು ತಗೋಬಹುದು ಗೊತ್ತಾ. ನೋಡಿ, ಇದೆಲ್ಲ ಬಳೆ ಅಂಗಡಿ ಸಾಲಲ್ಲಿ ಇದು ಒಳಗಡೆ. ಇಲ್ಲಿ ಕೆಲವೊಂದು ಅಂಗಡಿ ತೆಗೆದಿದ್ದಾರೆ, ಕೆಲವೊಂದು ಅಂಗಡಿಯಲ್ಲಿ ಜನ ಇದ್ದಾರೆ. ಇಲ್ಲಿ ಎಷ್ಟು ರಶ್ ಇರುತ್ತೆ ಗೊತ್ತಾ ಈ ಟೈಮಲ್ಲೂ ಕೂಡ. ದೇವರು ಹೋದ್ರು ಇದು ಏನು ಗೊತ್ತಾ, ನಮ್ಮ ಸಿರ್ಸಿಲಿ ಒಂದು ವರ್ಷ ಇದೇ ರೀತಿ ಮಾರ್ಕೆಟ್ ಇದ್ರೂ ಕೂಡ ಜನ ಇರ್ತಾರೆ, ಆ ರೀತಿ ಜನ ಇರ್ತಾರೆ ಇಲ್ಲಿ. ಎಲ್ಲ ಖರೀದಿ ಮಾಡುವವರೇ ಜಾಸ್ತಿ. ಈಗ ಏನ್ ಮಾಡ್ತಾರೆ ಗೊತ್ತಾ, ಯುಗಾದಿ ತನಕ ಈ ಒಳಗಡೆ ಅಂಗಡಿ ಎಲ್ಲ ಇದೆಯಲ್ವಾ, ಅಲ್ಲಿ ಅವಕಾಶ ಇದೆ. ಯುಗಾದಿ ಮುಗಿದ ನಂತರ ಅಲ್ಲಿ ಸಂತೆ ಮಾರ್ಕೆಟ್ ಆಗತ್ತಲ್ವಾ, ಆ ಸಂತೆ ಮಾರ್ಕೆಟ್ ಆಗೋ ಸ್ಥಳ ಅದು. ಹಾಗಾಗಿ ಯುಗಾದಿ ನಂತರ ಎಲ್ರಿಗೂ ಎಳಿಸ್ತಾರೆ ಅಲ್ಲಿ. ಎಳಿಸಿ ನಂತರ ವ್ಯಾಪಾರಕ್ಕೆ ಅಂದ್ರೆ ಸಂತೆ ಮಾರ್ಕೆಟ್ ಮಾಡ್ಲಿಕ್ಕೆ ಅನುಕೂಲ ಮಾಡಿ ಕೊಡ್ತಾರೆ. ಈಗ ರೋಡ್ ಸೈಡ್ ಬಸ್ ಎಲ್ಲ ಬರ್ತಾ ಇದೆ, ಅಲ್ಲೆಲ್ಲ ಎಲ್ಲರೂ ತೆಗ್ದಿದ್ದಾರೆ ರೋಡು, ಬಸ್ ಓಡಾಡುವಷ್ಟು ಜಾಗವನ್ನ ಇಟ್ಕೊಂಡಿದ್ದಾರೆ. ಆದ್ರೂ ಅಕ್ಕಪಕ್ಕದಲ್ಲೆಲ್ಲ ಕೆಲವೊಂದು ಅಂಗಡಿ ಇದೆ. ಜನ ಮಾತ್ರ ಎಷ್ಟು ಇರ್ತಾರೆ ಗೊತ್ತಾ, ತುಂಬಾನೇ ಜನ. ಎಲ್ರು 10 ಗಂಟೆಗೆಲ್ಲ ಹೋಗಿ ವ್ಯಾಪಾರ ಮಾಡ್ಕೊಂಡು ಬರ್ತಾರೆ, ಎಷ್ಟು ಎಷ್ಟು ಬೇಕು. ಇದು ನಾನು ಇಲ್ಲೇ ಸುತ್ತಮುತ್ತಲು ಅಂಗಡಿ ಇದೆಯಲ್ವಾ ಅದನ್ನು ತೋರಿಸ್ತಾ ಇದ್ದೀನಿ. ಇನ್ನು ನಟರಾಜ್ ರೋಡಿಗೆ ಏನಾದ್ರೂ ನಾವು ಹೋದ್ರೆ ಅಲ್ಲಂತೂ ತುಂಬಾನೇ ರಶ್ ಇರತ್ತೆ. ಅಲ್ಲಿಂದ ದೇವಿಕೆರೆ ತನಕ ಅಂಗಡಿ ಇರತ್ತಲ್ವಾ, ಗೃಹ ಬಳಕೆ ವಸ್ತು ನಮ್ಗೆ ಏನ್ ಬೇಕು ಎಲ್ಲ ವಸ್ತು ಮಾರ್ಕೆಟ್ ಇದೆ ಅಲ್ಲಿ. ಅಲ್ಲೂ ತುಂಬಾ ಜನ ಇದ್ದಾರೆ ನೋಡಿ. ನಾವೊಂದಿಷ್ಟು ಹೀಗೆ ತಿರ್ಗಾಡ್ಕೊಂಡು ಬಂದ್ವಿ.